ಅವರಿಗೆ ಪೊಲೀಸ್ ಅಧಿಕಾರಿಗಳಿಗೆ ಒಂದು ಮ್ಯಾಂಡೇಟ್ ಇರೋದು ಎನ್ಕ್ವರಿ ಮಾಡಿ ಅಂತೇಳಿ ಅವರಿಗೆ ಎಸ್ ಐ ಟಿನ ಮಾಡೋ ಮಾಡಿದ್ದಾರೆ ಕಾನೂನಾತ್ಮಕವಾಗಿ ಎಸ್ ಐ ಮಾಡಿದ್ದಾರೆ ಅವರು ಅವರು ಕೆಲಸ ಮಾಡ್ತಾರೆ ಅದಕ್ಕೆ ಅಡ್ಡಿಪಡಿಸಿದ್ರೆ ಕೆಲಸ ಮಾಡಿಗೆ ಮಾಡೋದಕ್ಕೆ ಅಡ್ಡಿಪಡಿಸಿದ್ರೆ ಅವ್ರಿಗೆ ಆದಂಥ ಕೆಲವು ಕ್ರಮಗಳಿದ್ದಾವೆ ಅದನ್ನು ಅವರೇ ತಗೊಳ್ತಾರೆ ಪೊಲೀಸರು

ಓದಕ್ಕೆ ಅರ್ಥ ಮಾಡ್ಕೊಳ್ಳಕ್ಕೆ ಬಂದ್ರೆ ಈ ಪ್ರಶ್ನೆ ಬರಲ್ಲೋರ್ಟ್ ಮಾಡಿದ್ರು ನನಗೆ ಅಪ್ಲೈ ಆಗುತ್ತೆ ಅಂತ ಯಾಕೆ ತಗೋಬೇಕು ನಾವು ತಗೋಬೇಕಾ ಅಲ್ಲ ಅವರೇ ವಿಚಾರ ಪ್ರಸ್ತಾಪ ಮಾಡಿರೋದಲ್ಲ ಸರ್ ಚಂದ್ರಶೇಖರ್ ಮಾಡಿರ್ಬೋದು ಗಾದಿ ಹೇಳ್ತೀವಿ ನಾವು ಅಗಾದಿ ಹೇಳಿದ್ರೆ ಅದು ಗಾದಿ ನನಗೆ ಆಗುತ್ತೆ ಅಂತ ಸಮಯ ಸಂದರ್ಭದಲ್ಲಿ ಗಾದಿಗಳು ಈ ರೀತಿ ದೊಡ್ಡವರು ಹೇಳಿದ ಮಾತುಗಳು ಇವೆಲ್ಲ ಒಂದು ಒಂದು ಅರ್ಥದಲ್ಲಿ ಹೇಳ್ತಾರೆ ಅದನ್ನು ನಾವು ಹೆಂಗೇನು ಬೇಕು ಅನ್ನೋದು ನಾವು ಅರ್ಥ ಆಗಲ್ಲ ಅದಕ್ಕೆ ಒಂದಷ್ಟು ಅಪ್ಲಿಕೇಶನ್ ಆಫ್ ಮೈಂಡ್ ಬೇಕಾಗುತ್ತೆ ಸರ್ ಈಗ ಸ್ನೇಹಮಯ ಕೃಷ್ಣ ಅವರು ಇಡಿಗೆ ಮತ್ತೆ ದೂರು ಕೊಟ್ಟಿದ್ದಾರೆ ಸರ್ ಸಿದ್ದರಾಮಯ್ಯ ಅವರ ಆಗಿನ ವಿಚಾರದಲ್ಲಿ ಕೊಡ್ಲಿ ಅವರು ಇಡಿಗೂ ಕಾಲ್ ಕೊಟ್ಟಿದ್ದಾರೆ ಸಿ ಬಿ ಐಗೂ ಕೊಡಿ ಅಂತ ಕೊಟ್ಟಿದ್ದಾರೆ ಅದೆಲ್ಲ ಕಾನೂನು ನೋಡ್ಕೊಳ್ಳುತ್ತೆ ನಾವು ಅದ್ರ ಬಗ್ಗೆ ಕಮೆಂಟ್ ಮಾಡೋದಕ್ಕಾಗಲ್ಲ ಕಾನೂನು ಜುಡಿಷಿಯರಿ ಇದೆ ಅವರು ಏನು ತೀರ್ಮಾನ ತಗೊಳ್ತಾರೋ ತಗೊಳ್ಳಿ ಈಗ ಒನ್ ನೈಂಟಿ ಸೆವೆನ್ ಪೇಜಸ್ ಜಜ್ಮೆಂಟ್ ಕೊಟ್ಟರಲ್ಲ ಹಾಗೆ ಕೊಡಲಿ ಅವರು ಇವತ್ತಿನ ಸ್ನೇಹಿ ಕೃಷ್ಣ ವಿರುದ್ಧ ಹಳೆ ಕೇಸಿಗೆ ಸಂಬಂಧಪಟ್ಟಂತೆ ಈಗ ಎಫ್ ಐ ಆರ್ ಆಗಿದೆ ಅದೊಂದು ರೀತಿ ದ್ವೇಷದ ರಾಜಕಾರಣ ಅಥವಾ ದ್ವೇಷ ತೀರ್ಸ್ಕೊಂತ ಇದೆಯ ಯಾರು ಯಾರು ದ್ವೇಷ ಮಾಡ್ತಾರೋ ಗೊತ್ತಿಲ್ಲಪ್ಪ ಇದರಲ್ಲಿ ದಿನ ಬೆಳೆಗಾದರೆ ಬರಿ ಇದೇ ಆಗಿದೆ ಅವರು ಇವ್ರಿಗೇನೋ ಅಂದರು ಅವರು ಇನ್ನೊಂದು ಏನೋ ಅಂದರು ಇನ್ನು ನಾಳೆ ತೆಗೆದು ತೆಗೆದ್ರು ಇದು ಇಷ್ಟರ ಮಟ್ಟಿಗೆ ಕಲುಷಿತವಾದರೆ ಕಷ್ಟ ಯಾಕೆ ಸಾರ್ವಜನಿಕ ಜೀವನ ಇಷ್ಟೊಂದು ಕಲುಷಿತ ಆದರೆ ಭಾಳ ಕಷ್ಟ ಸರ್ ಇವತ್ತಿನ ನಿಮ್ಮ ಎತ್ತಿನೊಳೆ ಯೋಜನೆಯ ಸಭೆ ಕಾಂಗ್ರೆಸ್ ಪಕ್ಷದಲ್ಲಿ ಏನಾದರೂ ಸಂದೇಶ ರವಾನೇನೋ ಸರ್ ಇವತ್ತಿನ ಎತ್ತಿನೊಳ್ಳೆ ಯೋಜನೆ ಸಭೆ ಸರ್ ಸಿಎಮ್ದು ನಿಮ್ಮದು ನಾನು ನೋಡಿ ನಾನು ಅವರಿಗೆ ಹೇಳಿದ್ದೆ ನಾನೇ ಬರ್ತೀನಿ ನಮ್ದು ರೀತಿನೊಳೆ ಯೋಜನೆ ವೇಗವಾಗಿ ಆಗ್ತಾ ಇಲ್ಲ ಹಣ ಬಿಡುಗಡೆ ಆಗ್ಬೇಕು ಜೊತೆಗೆ ಅವರು ದೊಡ್ಡಬಳ್ಳಾಪುರದಲ್ಲಿ ಮತ್ತು ನನ್ನ ನನ್ನ ಕ್ಷೇತ್ರಕ್ಕೆ ಏನು ಇಂಪೌಂಡಿಂಗ್ ಮಾಡೋದಕ್ಕೆ ಐದು ಸಾವಿರ ಎಕರೆ ಭೂಮಿಯಲ್ಲಿ ಪ್ರಸ್ತಾಪ ಮಾಡಿದ್ರು ಅದು ಅರ್ಧ ನನಗೆ ಎರಡೂವರೆ ಸಾವಿರ ಇದ್ರೆ ನನ್ನ ಕ್ಷೇತ್ರಕ್ಕೆ ಬರುತ್ತೆ ಇನ್ನೆರಡೂವರೆ ಸಾವಿರ ದೊಡ್ಡಬಳ್ಳಾಪುರ ಕ್ಷೇತ್ರಕ್ಕೆ ಅದಕ್ಕೇನೆ ಅದನ್ನು ಬದಲಾಯಿಸಿ ಹಿಂದಿನ ಸರ್ಕಾರ ಅದನ್ನು ಸ್ಟಾಪ್ ಮಾಡಿ ಮುಂದೆ ಎರಡು ಕಡೆ ಮೂರು ಕಡೆ ಪಾಯಿಂಟ್ ಇಂಪೌಂಡ್ ಮಾಡೋದು ಅಂತ ಮಾಡಿದ್ದಾರೆ ಅದನ್ನು ನಾವು ಆಗಬಾರ್ದು ನಮ್ಮಲ್ಲೇ ಆಗಬೇಕು ಅಂತೇಳಿ ಒಂದು ಆರ್ಗ್ಯುಮೆಂಟ್ ನಡೀತಾ ಇಲ್ಲ ಅದಕ್ಕೋಸ್ಕರ ನಾನು ಬರ್ತೀನಿ ಚರ್ಚೆ ಮಾಡಬೇಕು ಬೇಗ ನಮಗೆ ಬಹುಶಃ ಮುಂದಿನ ವರ್ಷಕ್ಕಾದರೂ ಕೂಡ ತುಮಕೂರಿಗೆ ನೀರು ಬರಬೇಕು ಅಂತ ಹೇಳಿ ನಾನು ಹೇಳಿದೆ ಅದಕ್ಕೆ ನಾನೇ ಬರ್ತೀನಿ ಮಾತಾಡೋಣ ಅಂದ್ರೆ ಬನ್ನಿ ನಿಮ್ದೆ ನಾವು ಭೇಟಿ ಆಗೋದೇನು ಹೊಸ್ತಾಗ್ತಿವಿ ಶಿವಕುಮಾರ್ ಅವರು ನಮ್ಮ ಅಧ್ಯಕ್ಷರಿದ್ದಾರೆ ಮತ್ತು ನಮ್ಮ ಡಿ ಸಿ ಎಂ ಇದಾರೆ ನಾವು ಆ ಇನ್ ಯಾರು ಮಾತಾಡ್ಕೋಬೇಕು ಏನಾರಾಗ್ಲಿ ನಾವು ಮಾತಾಡ್ಕೊಳ್ಳೋದು ಯಾರು ಮಾತಾಡ್ಕೋಬೇಕು ನನ್ನ ನನ್ನ ಸಮಸ್ಯೆಗಳ ಬಗ್ಗೆ ನಾವೇ ಚರ್ಚೆ ಮಾಡಲಿಲ್ಲ ಪರಿಸ್ಥಿತಿ ಎಲ್ಲ ಅದನ್ನ ಆ ದೃಷ್ಟಿಕೋನದಿಂದ ನೋಡೋದು ಬೇಕಾಗಿಲ್ಲ ನಾವು ನಮ್ಮ ಕೆಲಸ ಕಾರ್ಯಗಳಾಗಬೇಕಾಗುತ್ತೆ ಅದಕ್ಕೊ ಈಗ ಅವರು ಒಂದು ಎಕ್ಸ್ಪ್ರೆಸ್ ಕೆನಾಲ್ ಅಂತೇಳಿ ಗುಬ್ಬಿಯಿಂದ ಕುಣಿಗಲ್ಗೆ ಮಾಡಕ್ಕೆ ಅಪ್ರೂವ್ ಆಗಿದೆ ಅದನ್ನ ಕೆಲಸ ಪ್ರಾರಂಭ ಮಾಡುವಾಗ ಅಲ್ಲಿ ಎಲ್ಲ ಬಂದು ತಡೆದಿದ್ವಿ ಅದ್ರ ಬಗ್ಗೆನೂ ಚರ್ಚೆ ಮಾಡಿದ್ವಿ ಅದಕ್ಕೆ ಅವರೇ ನೀರಾವರಿ ಸಚಿವರೇ ಒಂದು ಸಮಿತಿ ಮಾಡಿದ್ದಾರೆ ಟೆಕ್ನಿಕಲ್ ಕಮಿಟಿ ಅವರು ವರದಿ ಕೊಟ್ಟ ಮೇಲೆ ಮುಂದುವರಿಯಿದ್ರು ಎಲ್ಲ ಇರುತ್ತೆ ಇದನ್ನ ನೀವು ಬೇರೆ ಬೇರೆ ಅರ್ಥ ಕಲ್ಪಿಸೋದ್ರಲ್ಲಿ ಏನು ಉಪಯೋಗ ಇಲ್ಲ ಸರ್ಕಾರ ಬೆಳಸಕ್ಕೆ ಒಂದ್ ಸಾವಿರ ಕೋಟಿ ರೆಡಿ ಮಾಡ್ಕೊಂಡಿದ್ದಾರೆ ಅಂತ ಮಾಡಿದ್ದಾರೆ ಗೊತ್ತಿಲ್ಲಪ್ಪ ನಂಗೆ ಸಾವಿರ ಕೋಟಿ ನಾವು ನೋಡೇ ನೋಡೋಣ ಕೇಳ್ಬೋದು ಸರ್ ಆ ಥರದ ನೀವು ಅಸ್ಥಿರ ಆಗ್ತಾ ಇದೆ ಸರ್ಕಾರ ಅಂತ ಆರೋಪ ಮಾಡ್ತಾ ಇದ್ದೀವಿ ಇದನ್ನು ಹೇಳಿದವ್ರ ಯಾರು ಯತ್ನಾಳ್ ಅವರು ನೀವು ಆರೋಪ ಮಾಡ್ತಾ ಇದ್ರೆ ಬಿಜೆಪಿ ಕಡೆಯಿಂದ ಅಸ್ಥಿರ ಆಗ್ತಾ ಇದೆ ಸರ್ಕಾರನ ಬೇಕು ಗೊತ್ತಿಲ್ಲ ಯಾರು ಯಾರು ಅದನ್ನ ಸಾವಿರ ಕೋಟಿ ಯಾರ ಯಾರು ಮಾಡಿ ಇಟ್ಕೊಂಡಿದ್ದಾರೆ ನನ್ಗೆ ಗೊತ್ತಿಲ್ಲ ಸರ್ಕಾರ ಅಸ್ಥಿರ ಮಾಡೋದಕ್ಕೆ ಸಾವಿರ ಕೋಟಿ ರೂಪಾಯಿ ಮೊಬಿಲೈಸ್ ಮಾಡೋದು ಯಾರು ಮಾಡಿದ್ದಾರೆ ಅಂತ ಗೊತ್ತಿಲ್ಲ ಯತ್ನಾಳ್ನೆ ಕೇಳು ಎಲ್ಲಿಟ್ಟವ್ರ ದುಡ್ಡ ಬುಡಾ ಪ್ರಕರಣದಲ್ಲಿ ತನಿಖೆ ತಗಿರ ಅವ್ರ ಕೋಟೆಯಲ್ಲಿದ್ದವ್ರೆ ಅಂತ ತನಿಖೆ ಆಗ್ಬೇಕಾಗುತ್ತೆ ಗಂಭೀರ ಆರೋಪಗಳು ಮಾಡಿದಾಗ ಸರ್ ಸುಮೋಟ ಕೇಸನ್ ಕಟ್ಟಿಸ್ಕೊಂಡ್ ತನಿಖೆ ಮಾಡ್ತೀವ ಮಾಡ್ತೀವಿ ಆ ಸಂದರ್ಭ ಬಂತು ಅಂದ್ರೆ ಅದನ್ನ ಮಾಡ್ಲೇಬೇಕಾಗ್ತದೆ ಬುಡ ಪ್ರಕರಣದಲ್ಲಿ ತನಿಖೆ ಆಗ್ತಿದೆ ಸರ್ ಸಿಬಿಐಗೂ ತನಿಖೆ ಮಾಡಿ ಅಂತ ಅವರು ಕೋರಿದ್ದಾರೆ ಹೈಕೋರ್ಟ್ ಅಂತ ಸ್ನೇಹ ಸಿಬಿಐ ಎಂಟ್ರಿ ಸರ್ ಮತ್ತೆ ನೋಡೋಣ ಅವ್ರ ತೀರ್ಮಾನ ಏನ್ ಮಾಡ್ತಾರೆ ಅಂತ ಬರಲಿ ತೀರ್ಮಾನ ಬಂದ ಮೇಲೆ ತಾನೇ ಅದು ಮಾಡಿ ನಿಮ್ಮ ಮುಕ್ತ ಸಮ್ಮತ ವಾಪಸ್ ತಗೊಂಡಿದ್ರಲ್ಲ ಕೋರ್ಟ್ ನಿರ್ದೇಶನ ಕೊಟ್ಟರೆ ನಿಮ್ಮ ತನಿಖೆಗೆ ಅವಕಾಶ ಕೊಡಬೇಕಾಗುತ್ತೆ ಕೊಡ್ಬೇಕಾದ್ರೆ ಅದನ್ನು ನೋಡೇ ಕೊಡ್ತಾರೆ ಕೋರ್ಟ್ ಕೊಡ್ಬೇಕಾದ್ರೆ ರಾಜ್ಯ ಸರ್ಕಾರ ಈ ರೀತಿ ಒಂದು ತೀರ್ಮಾನ ಮಾಡಿದೆ ನಾವು ಕೋರ್ಟ್ ಸರ್ಕಾರದ ತೀರ್ಮಾನದ ವಿರುದ್ಧವಾಗಿ ಜಡ್ಜ್ಮೆಂಟ್ ಕೊಡ್ಬೇಕಾದ್ರೆ ಅವರು ನೋಡ್ಬೇಕಲ್ವಾ ನೋಡೇ ಕೊಡ್ತಾರೆ ಸುಮ್ಮನೆ ಸುಮ್ಮನೆ ಅವರು ಡೈರೆಕ್ಷನ್ಸ್ ಕೊಡೋಕ್ಕೆ ಬರೋದಿಲ್ಲ ಸರ್ಕಾರ ಈಗಾಗಲೇ ಅನೇಕ ರಾಜ್ಯಗಳು ಆ ರೀತಿ ತೀರ್ಮಾನ ತಗೊಂಡಿದೆ ಬರೀ ನಾವೊಬ್ರೇ ಅಲ್ಲ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಆ ರೀತಿ ವ್ಯವಸ್ಥೆ ಇದೆ ಅಂದರೆ ರಾಜ್ಯ ಸರ್ಕಾರಗಳನ್ನು ಕೇಳದೆ ಸಿ ಬಿ ಐನವರು ಎಂಟ್ರಾಗೋಕ್ಕೆ ಸಾಧ್ಯ ಇಲ್ಲ ಬೇರೆ ಬೇರೆ ರಾಜ್ಯದಲ್ಲೂ ಕೂಡ ಮಾಡಿದ್ದಾರೆ ನಮ್ಮ ರಾಜ್ಯದಲ್ಲಿ ನಾವು ಮಾಡಿದ್ವಿ ಇದೇನು ನಮ್ಮ ರಾಜ್ಯದಲ್ಲಿ ಹೊಸ್ದಾಗಿ ಮಾಡಿಲ್ಲ ಹಿಂದೆ ಎರಡು ಮೂರು ಸಾರಿ ಆಗಿದೆ ಆದ್ದರಿಂದ ನಾವು ಹಿಂದೆ ಇದ್ದಿದ್ದನ್ನು ಬದಲಾಯಿಸಿ ನಾವು ಹೌದಪ್ಪ ಸರ್ಕಾರನಷ್ಟೇ ಕೇಳ್ಕೊಂಡು ಮಾಡಬೇಕು ಅಂತ ಹೇಳಿ ಹೇಳಿದ್ದೇವೆ ಕೋರ್ಟ್ ಅದನ್ನ ಕಾಗ್ನೈಸೆನ್ಸಿಗೆ ತಗೊಳ್ಳುತ್ತೆ ಸಿ ಎಂ ಜಾತಿ ಗಣತಿ ವರದಿನ ಜಾರಿ ಮಾಡೇ ಮಾಡ್ತೀನಿ ಅಂತ ಹೇಳಿದರೆ ಬೆಳಗಾವಿ ಸೆಷನ್ನಲ್ಲಿ ಏನಾದರೂ ಟೇಬಲ್ ಮಾಡ್ತೀರಾ ಗೊತ್ತಿಲ್ಲ ನಮಗೆ ಇದಕ್ಕೆ ನಾವು ಕ್ಯಾಬಿನೆಟ್ ಹೇಳಿದಾರಲ್ಲ ಕ್ಯಾಬಿನೆಟ್ ಬರಲಿಲ್ಲ ಸರ್ ಇಲ್ಲಿವರೆಗೂ ಅಂತ ಹೇಳಿದ್ದಾರೆ ಸಿಗ್ನಿಯಲ್ಲಿ ಸರ್ ನಾಲ್ವತ್ತು ನಾಲ್ವರು ಬಾಂಗ್ಲ ಪ್ರಜೆಗಳು ಅರೆಸ್ಟ್ ಆಗಿದ್ದಾರೆ ಅದರಲ್ಲಿ ನಮ್ಮ ಪಾಕಿಸ್ತಾನ ಅನ್ನೋದು ಗೊತ್ತಾಗಿದೆ ಸರ್ ಎರಡು ಸಾವಿರದ ಹದಿನೆಂಟರಿಂದ ಬೆಂಗಳೂರಲ್ಲಿ ಇತ್ತು ಅಂತ ಅವರು ನನಗೆ ಬಂದಿರೋ ಮಾಹಿತಿ ಪ್ರಕಾರ ಅವರು ಹತ್ತು ವರ್ಷದಿಂದ ಇಂಡಿಯಾ ಗೇಟ್ನಲ್ಲಿ ಅಂತ ಇಂಡಿಯಾನಲ್ಲಿ ಅವರು ಬೆಂಗಳೂರಿಗೆ ಬಂದು ಒಂದು ವರ್ಷ ಆಗಿದೆ ಅವರು ಮೂರು ಜನನೋ ನಾಲ್ಕು ಜನನೋ ಕಸ್ಟಡಿಗೆ ತೊಗೊಂಡಿಲ್ಲ ಅವರೆಲ್ಲ ಇನ್ವೆಸ್ಟಿಗೇಷನ್ ಮಾಡ್ತಾರೆ ಅವ್ರನ್ನ ಯಾಪಿಗೆ ಬಂದಿದ್ರು ಇಲ್ಲಿ ಬಂದರು ಒಂದು ವರ್ಷದಿಂದ ಬೆಂಗಳೂರಿಗೆ ಬಂದರು ಒಂದು ವೇಳೆ ಅವರು ಗೊತ್ತಿಲ್ಲ ನನಗೆ ಡೆಫಿನೆಟ್ ಇನ್ಫಾರ್ಮೇಶನ್ ಹತ್ತು ವರ್ಷದಿಂದ ಇದ್ರು ಅಂತ ಒಂದು ಇನ್ಫಾರ್ಮೇಷನ್ ಒಂದ್ವೇಳೆ ವೇಳೆ ಹತ್ತು ವರ್ಷದಿಂದ ಇರೋದೇ ಸತ್ಯ ಆಗಿದೆ ಹತ್ತು ವರ್ಷದಿಂದ ಯಾಕೆ ಅವರು ಯಾರು ಕೂಡ ಇಂಟೆಲಿಜೆನ್ಸ್ ಏಜೆನ್ಸಿಯಲ್ಲೂ ಕೂಡ ಅವ್ರನ್ನ ಇದು ಮಾಡಲಿಲ್ಲ ಅಂತ ಅವರು ಎಲ್ಲಿವರೆಗೆ ಹೋಗಿದ್ದಾರೆ ಅಂದ್ರೆ ಪಾಸ್ಪೋರ್ಟ್ ಅನ್ನು ಮಾಡ್ಕೊಳ್ಳೋವರೆಗೂ ಹೋಗಿದ್ದಾರೆ ಆಧಾರ್ ಕಾರ್ಡ್ ಕೂಡ ಇದೆ ಪಾಸ್ಪೋರ್ಟ್ ಅಂದ್ರೆ ಪಾಸ್ಪೋರ್ಟ್ ಆಧಾರದೇ ಪಾಸ್ಪೋರ್ಟು ಮಾಡಿ ಮಾಡ್ಕೊಳ್ತಾರೆ ಅಂಥದ್ರಲ್ಲಿ ಪಾಸ್ಪೋರ್ಟೇ ಮಾಡ್ಕೊಳ್ತಾರೆ ಆಮೇಲೆ ಆಧಾರ್ ಕಾರ್ಡ್ಗಳು ಎನ್ ಕಾರ್ಡ್ ಕಾರ್ಡು ಆಮೇಲೆ ಹೆಸರುಗಳು ಬದಲಾಗ್ತಿದ್ದಾರೆ ಹೆಸರು ಬದಲಾಯಿಸ್ಕೊಂಡಿದ್ದಾರೆ ಅದರಿಂದ ನೋಡೋಣ ಅದು ಇನ್ನು ಫರ್ದರ್ ಇನ್ವೆಸ್ಟಿಗೇಷನ್ ಏನು ಇನ್ಫಾರ್ಮೇಶನ್ ಬರುತ್ತೆ ಅಂತ ನೋಡೋಣ ಸರ್ ಬಹಳ ಮೂವತ್ತಾರು ಮೂವತ್ತಾರು ಪೊಲೀಸ್ ಪರಿಸ್ಥಿತಿಯಲ್ಲಿ ಇದಾವಂತೆ ಸರ್ ಕಳಿಸ್ತೀನಿ ನಮ್ಮ ಹಿರಿಯ ಅಧಿಕಾರಿಗಳನ್ನ ಕಳಿಸ್ತೀನಿ ಇಲ್ಲಾಂದ್ರೆ ನಾನೇ ವಿಸಿಟ್ ಮಾಡ್ತೇನೆ ವಿಸಿಟ್ ಮಾಡಿ ಅದಕ್ಕೆ ಸೂಕ್ತ ನಿರ್ದೇಶನ ಕೊಡ್ತಾ ಸರ್ ಈಗ ಬಾಂಗ್ಲಾದೇಶದ ಅವರು ಭಾರತಕ್ಕೆ ಬಂದಿದ್ದಾರೆ ಬಾಂಗ್ಲಾದೇಶ ಆಗ್ತಾ ಇದೆ ಭಾರತಕ್ಕೆ ಬಹಳ ಜನ ಬಾಂಗ್ಲಾದೇಶದವರು ಬಂದಿದ್ದಾರೆ ಬಹಳ ಜನ ಬಾಂಗ್ಲಾದೇಶದವ್ರು ನಾವು ಪ್ರತಿನಿತ್ಯ ಬಾಂಗ್ಲಾದೇಶದವ್ರನ್ನ ಬೆಂಗಳೂರಿನಲ್ಲೂ ಕೂಡ ನಾವು ಹಿಡಿತಾನೆ ಇದ್ದೀವಿ ಡಿಪೋರ್ಟ್ ಮಾಡ್ತಾನೆ ಇದ್ದೀವಿ ಬರ್ತಾ ಇರ್ತಾರೆ ಅಲ್ಲಿ ಬಾಂಗ್ಲಾದೇಶದಲ್ಲಿ ಸ್ವಲ್ಪ ಒಂದು ಬಾರ್ಡರು ಸ್ವಲ್ಪ ಪೋರಸ್ ಇದೆ ಅಂತ ಹೇಳಿ ಹೇಳ್ತಾರೆ ಅಲ್ಲಿ ಅದು ಬಾರ್ಡರ್ನ ಟೈಪ್ ಮಾಡಬೇಕು ಅದು ಗೌರ್ಮೆಂಟ್ ಆಫ್ ಇಂಡಿಯಾ ಮಿಲ್ಟ್ರಿ ಅವೆಲ್ಲ ಮಾಡಬೇಕಾಗಿಲ್ಲ ಕಂಟಿನ್ಯೂಸ್ ಆಗಿ ತರ್ತಾನೆ ಇರ್ತೀವಲ್ಲ ನಮ್ಮ ಬೆಂಗಳೂರಿನಲ್ಲಿ ಈಗ ನನಗೆ ಮಾಹಿತಿ ಇರೋ ಸುಮಾರು ಜನ ಇದ್ದಾರೆ ಅಂತ ಹೇಳ್ತಾರೆ ನಾವು ಅವ್ರನ್ನ ಸ್ಕ್ರೀನ್ ಮಾಡಿ ಪ್ರತಿ ದೃತ್ಯನೂ ಕೂಡ ಮಾನಿಟರ್ ಮಾಡಿ ಯಾರು ಯಾರು ನಮಗೆ ಸಿಗ್ತಾರೆ ಅವ್ರನ್ನ ಅರೆಸ್ಟ್ ಮಾಡಿ ರಿಪೋರ್ಟ್ ಮಾಡಿದ್ವಿ ರಿಪೋರ್ಟ್ ಮಾಡಿ ಅವ್ರಿಗೆ ಇವ್ರಿಗೆ ಬಾಂಗ್ಲಾದೇಶದ ಹೈಕಮಿಷನಿಗೂ ಕೂಡ ತಿಳಿಸ್ತೇವೆ ಗೌರ್ಮೆಂಟ್ ಆಫ್ ಇಂಡಿಯಾಗೂ ತಿಳಿಸ್ತೇವೆ ಅದು ಅವರು ಬಾರ್ಡರ್ನಲ್ಲಿ ಟೈಟ್ ಮಾಡಬೇಕು